ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಉಪವಾಸ ಹಬ್ಬದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ತಡವಾಗಿ ಬರ್ತದೆ ಆ್ಯಸ್ ಯೂಶುವಲ್. ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣ ಎಡಿಟಿಂಗ್ಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಹೋಪ್ you ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಎಸ್, ಆಷಾಢ ಮಾಸ ಬಂತು ಅಂದರೆ ಈ ಥರ ಎವ್ರಿ ಡೇ ಈವ್ನಿಂಗ್ ಆಕಾಶದಲ್ಲಿ ಗಾಳಿಪಟ ಹಾರಾಡ್ತಿರುತ್ತೆ. ಸೊ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆ ಥರ ಪೀಸ್ಫುಲ್ಲಾಗಿ ಒಂದು ಟೀ ಕುಡಿತಾ ಗಾಳಿಪಟ ಹಾರಾಡ್ತಾ ಇರೋದು ನೋಡ್ತಾ ಇದ್ದರೆ. ಸೊ ಹಾಗೆ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ಕಳೆದ ವ್ಲಾಗ್ನಲ್ಲೇ ಪುಟಾಣಿಗೆ ಈ ಸಲ ರಾಗಿ ಸರಿನ ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ಎಸ್, ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದೀನಿ. ರಾಗಿನ ಮೊಳಕೆ ಕಟ್ಟಿದ್ದಾಯಿತು, ಎಲ್ಲ ಧಾನ್ಯಗಳನ್ನ ತೊಳ್ ತೊಳೆದು ಬಿಸಿಲಿನಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನೂ ಕೂಡ ಸೊ ಹಾಗೆ ಲೈಟ್ ಫ್ಲೇಮ್ನಲ್ಲಿ ಫ್ರೈ ಮಾಡಿಕೊಂಡು ಇವಾಗ ಮಕ್ಕನ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಹಿಂದಿನ ದಿನ ರಾಗಿ ಅಷ್ಟಾಗಿ ಮೊಳಕೆ ಬಂದಿರಲಿಲ್ಲ. ಸೊ ಅದನ್ನು ಹಾಗೆ ಕಟ್ಟಿಟ್ಟಿದ್ವಿ. ಬಟ್ ಬೆಳಗ್ಗೆ ಅಷ್ಟರಲ್ಲಿ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ, ನೋಡ್ತಾ ಇರ್ಬೋದು. ಸೊ ಇವಾಗ ಅದನ್ನು ಸ್ವಲ್ಪ ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಕೂಡ ಒಣಗಾದ್ಮೇಲೆ ಸ್ವಲ್ಪ ಫ್ರೈ ಮಾಡಿ ಮಿಷನಿಗೆ ಕೊಟ್ಟರೆ ಸೊ ಪುಟಾಣಿ ರಾಗಿ ಸರಿ ರೆಡಿ ಆಯಿತು. ಸೊ ಈ ಥರ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ಸಲ ಇಂದ. ಸೊ ಆಗಲೇ ಹೇಳ್ದಾಗೆ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಗಾಳಿಪಟ ಹಾರಾಡ್ತಾ ಇರುತ್ತೆ. ಆ್ಯಂಡ್ ಫೈನಲಿ ಇವತ್ತು ಬಂದು ಉಪವಾಸದ ಹಬ್ಬ. ಸೊ ಉಪವಾಸದ ಹಬ್ಬ ಅಂತ ಅಂದರೆ ಈ ಕಡೆ ತುಂಬ ಸ್ಪೆಷಲ್. ಬಟ್ ನನ್ನ ತವ್ರ ಮನೆ ಕಡೆ ಉಪವಾಸದ ಹಬ್ಬ ಅಂತ ಅಂದರೆ ಏನು ಅನ್ನೋ ಥರ, ಬಟ್ ನಮಗದೇನು ಗೊತ್ತೇ ಇಲ್ಲ. ಇಲ್ಲಿಗೆ ಬಂದಮೇಲೆ ನಮಗೂ ಕೂಡ ಎಲ್ಲ ಉಪವಾಸ ಅಂದರೆ ಏನು, ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಗೊತ್ತಾಗಿದ್ದು. ಆ್ಯಂಡ್ ನಾನು ಕೂಡ ಇವಾಗ ಇಲ್ಲಿ ಅವಳೆ ಅಲ್ವಾ, ಸೊ ಇದನ್ನೆಲ್ಲ ಸೆಲೆಬ್ರೇಟ್ ಮಾಡಲೇಬೇಕಾಗುತ್ತೆ. ಆ್ಯಂಡ್ ಇವತ್ತಿನ ದಿನ ಬೆಳಗ್ಗೆನೆ ಬೆಳ ಬೆಳಗ್ಗೆನೆ ಎಲ್ಲವನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಆಲ್ಮೋಸ್ಟು ಒಂದು ಒಂಬತ್ತು ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ ಹಣ್ಣುಕಾಯಿ ಎಲ್ಲ ಮಾಡಿಸ್ಬೇಕು. ಇದೊಂದು ಕಲ್ಚರ್ ಇದೆ. ಸೊ ಉಪವಾಸದ ಹಬ್ಬದ ದಿನ ನಮ್ಮ ಸುತ್ತಮುತ್ತ ಇರೋ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಬರೋವಂಥದ್ದು. ಸೊ ಹರ್ಷ ಬಂದು ಫಾರಮ್ ಹತ್ರ ಹೋಗಿದ್ರು, ಕೆಲಸ ನಡೀತಾ ಇದೆ. ಏನೇ ಹಬ್ಬ ಬಂದರೂ ಅದಕ್ಕೆ ಬ್ರೇಕ್ ಇಲ್ಲ. ಸೊ ಫಸ್ಟ್ ಪುಟಾಣಿಗೆ ಸ್ನಾನ ಮಾಡಿಸಿ ಅವನಿಗೆ ತಿಂಡಿ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ನಾನು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಮನೆಯೆಲ್ಲ ಕ್ಲೀನ್ ಆಗಿದೆ. ಸೊ ಇವಾಗ ಫಸ್ಟ್ ಅವನಿಗೆ ಪುಟಾಣಿನ ಮಲಗಿಸ್ಬಿಡೋಣ ಅಂಥೇಳಿ ಮಲಗಿಸೋಣ ಅಂತ ಹೋಗಿದ್ದೆ. ಆ್ಯಂಡ್ ಇದು ಬಂದು ಇದೇನು ಪಿಗ್ಗಿ ಬ್ಯಾಂಕ್ ಅಂತ ಅನ್ಬೇಕಾ ಅಥವಾ ಗೋಲ್ಕ ಅನ್ಬೇಕಾ, ಆ ರುಚಿ ಕಳಿಸ್ಕೊಟ್ಟಿದ್ದಾಳೆ. ಇದೆಲ್ಲ ಆನ್ಲೈನಲ್ಲಿ ನೋಡಿರ್ತೀರ. ಸೊ ಫೈನಲಿ ಇದರಲ್ಲಿ ನಾವು ಏನು ಅಮೌಂಟನ್ನು ಸೇವ್ ಮಾಡಿರ್ತೀವಿ ಆವಾಗ ಒಂದು ಲಕ್ಷ ಇರುತ್ತೆ. ಹರ್ಷಿ, ನಾನು ತೊಗೊಂಡಿದ್ದೀನಿ, ಸೊ ನಿನಗೂ ಒಂದು ಕಳಿಸಿದ್ದೀನಿ, ನೀನು ಇದರಲ್ಲಿ ಅಮೌಂಟ್ನ ಸೇವ್ ಮಾಡಬೇಕು ಅಂತ ಹೇಳಿ ನನ್ನ ತಂಗಿ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾಳೆ. ಸೊ ಹಾಗಾಗಿ ಹಬ್ಬದ ದಿನ ಬಂತಲ್ಲ, ಸೊ ಹಾಗಾಗಿ ಅದನ್ನು ದೇವರ ಹತ್ರ ಇಟ್ಟು ಫಸ್ಟು ಬೋಣಿಗೆನ ಪೂಜೆ ಮಾಡಿ ಹಾಕಿದ್ದೀನಿ. ಆದಷ್ಟು ಬೇಗ ಒಂದು ಲಕ್ಷ ಆಗಲಿ ಕಣಪ್ಪ ಅಂತ ಹೇಳಿ. ಸೊ ಎಸ್, ಇವಾಗ ಪೂಜೆ ಕೂಡ ಆಯಿತು. ಹರ್ಷಂಗೋಸ್ಕರ ವೆಯ್ಟ್ ಮಾಡಿದೆ, ಬಟ್ ಅವ್ರು ಸ್ವಲ್ಪ ಅಲ್ಲಿ ಬ್ಯುಸಿ ಇರೋ ಕಾರಣ ನಾನೇ ಫಸ್ಟ್ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಈಗಂತೂ ನನ್ನ ಮಗ ಹುಟ್ಟು ಚೇಷ್ಟೆ ಆಗಿರೋದ್ರಿಂದ ಅವ್ನು ಮಲಗಿದ ಗ್ಯಾಪಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡ್ಬೇಕು. ಸೊ ಹಾಗಾಗಿ ಬೇಗ ಬೇಗ ಪೂಜೆ ಎಲ್ಲ ಆಯಿತು. ನಾನು ತಿಂಡಿ ಮಾಡೋದಕ್ಕೋಸ್ಕರ ಹರ್ಷಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ದೋಸೆಗೆ ರೆಡಿ ಮಾಡಿಟ್ಕೊಂಡಿದ್ದೆ, ಯಾಕೆಂದರೆ ಬಿಸಿ ಬಿಸಿಯಾಗಿ ಹಾಕ್ಕೊಂಡು ತಿನ್ಬೋದಲ್ವ ಅಂತೇಳಿ. ನಾನು ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟೆ, ಬೇಗನೆ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ. ಬಟ್ ಹರ್ಷ ಇವತ್ತು ಸಿಕ್ಕಾಪಟ್ಟೆ ಲೇಟಾಗಿ ಬಂದುಬಿಟ್ರು. ಆ್ಯಂಡ್ ಇವಾಗ ನಾನು ಇಲ್ಲಿ ನೋಡ್ತಾ ಇರ್ಬೋದು, ದೋಸೆ ಸೆರೆ ಕೂಡ ರೆಡಿಯಾಗಿದೆ. ಇವಾಗ ಪಲ್ಯಕ್ಕೆ ಅಂತ ಹೇಳಿ ವೆಜಿಟೇಬಲ್ಸ್ ಎಲ್ಲ ಬೇಯಿಸಿಟ್ಕೊಳ್ಳೋಣ ಅಂತ ಹೇಳಿ ಬೇಯಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಆ ಗ್ಯಾಪಲ್ಲಿ ಪುಟಾಣಿ ಇದನ್ನ ಎದ್ಬಿಡ್ತಾನೆ, ಇವಾಗ ಇಳಿದು ಬರೋಕ್ಕೆ ಬರ್ತಾನೆ. ಸೊ ಆಗೆಲ್ಲಾರ ಬಿದ್ದುಬಿಡ್ತಾನೆ ಅನ್ನೋ ಭಯ. ಸೊ ಪದೇ ಪದೇ ಅವನನ್ನು ಹೋಗಿ ಹೋಗಿ ನೋಡ್ತಾ ಇರ್ತೀನಿ. ಆ್ಯಂಡ್ ಬೆಳಗ್ಗೆಯಿಂದ ಟೀ ಕಾಫಿ ಏನೂ ಕುಡ್ದಿರ್ಲಿಲ್ಲ. ಸೊ ಹಾಗಾಗಿ ಫಸ್ಟ್ ಇವಾಗ ಹಾಲು ಕಾಯಿಸ್ಕೊಂಡು ಕುಡಿಯೋಣ ಅಂತ ಹೇಳಿ ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಸೊ ಹಾಲಿಗೆ ನಾನು ಯಾವಾಗಲೂ ಬೆಲ್ಲದ ಪೌಡರ್ನೇ ಯೂಸ್ ಮಾಡೋವಂಥದ್ದು. ಟೇಸ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಅಷ್ಟರಲ್ಲಿ ಈ ಗ್ಯಾಪಲ್ಲೇ ಪುಟಾಣಿ ಕೂಡ ಎಚ್ಚರ ಆಗ್ಬಿಟ್ಟ. ಅವ್ನು ಏನಂದರೆ ಅವ್ನ ಪಕ್ಕ ನಾನು ಮಲಗಿದ್ರೆ ಆರಾಮಾಗಿ ಟೂ ಅವರ್ಸ್ ಅಲ್ಲ ಫೋರ್ ಅವರ್ಸ್ ಕೂಡ ನಿದ್ದೆ ಮಾಡ್ತಾನೆ. ನಾನು ಅವ್ನ ಪಕ್ಕದಲ್ಲಿ ಮಲಗಿಲ್ಲ ಅಂದರೆ ಒಂದು ಹಾಫ್ ಆ್ಯನ್ ಅವರ್ ಕೂಡ ನಿದ್ದೆ ಮಾಡಲ್ಲ. ಸೊ ಪುಟಾಣಿ ಎದ್ದ. ಆ್ಯಂಡ್ ನಾನು ಹರ್ಷಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಬಟ್ ಅವರು ಮಧ್ಯಾಹ್ನ ಬಂದರು. ಸೊ ಬೆಳಗ್ಗೆ ತಿಂಡಿಗೂ ಕೂಡ ಬರಲಿಲ್ಲ. ಸೊ ಇವಾಗ ನಾನು ಫಸ್ಟು ತಿಂಡಿ ಎಲ್ಲ ಮಾಡಿಕೊಂಡೆ. ಆ್ಯಂಡ್ ಇವಾಗ ಹರ್ಷ ಕೂಡ ಬಂದರು. ಅವ್ರು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ನಾವು ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರಬೇಕು. ಸೊ ಆಲ್ಮೋಸ್ಟ್ ಒಂದು ಒಂಬತ್ತು ದೇವಸ್ಥಾನಗಳಿಗೆ ಹೋಗಿ ಹಣ್ಣು ಕಾಯಿ ಮಾಡಿಸುವಂಥದ್ದು. ಸೊ ಪ್ರತಿ ಉಪವಾಸದಲ್ಲೂ ಈ ಥರ ಎಲ್ಲ ದೇವ್ರಿಗೂ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬರ್ತೀವಿ. ಸೊ ಫಸ್ಟು ನಮ್ಮ ಮನೆ ದೇವರು ಬ್ರಹ್ಮಲಿಂಗೇಶ್ವರನಿಗೆ ಪೂಜೆ ಎಲ್ಲ ಮಾಡಿ, ಸೊ ಸುತ್ತಮುತ್ತ ಇರುವಂಥ ಗಣೇಶ, ಚನ್ನಿಗ್ರಾಯ, ಮಹದೇಶ್ವರ, ಮತ್ತು ಇಲ್ಲಿ ಕೊಳ ಇದೆ, ಕೊಳದಲ್ಲಿ ಮತ್ತು ನಮ್ಮ ಮನೆ ದೇವರು ಪಟ್ಲದಮ್ಮ, ಚಿಕ್ಕಮ್ಮ, ಪಿರಿಯಾಪಟ್ಟಣಮ್ಮ, ಸೊ ಹೀಗೆ ಮಾರಮ್ಮ, ರಾಮ್ ದೇವರು ಇದೆ. ಸೊ ಎಲ್ಲ ಕಡೆಯೂ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಬರುವಂಥದ್ದು. ಸೊ ಎಲ್ಲವನ್ನು ಒಂದು ಬ್ಯಾಗಿಗೆ ಹಾಕ್ಕೊಂಡು ತೊಗೊಬಂದಿದ್ದೆ. ಸೊ ಒಂದು ತಟ್ಟೆ ಕೂಡ ಇಟ್ಕೊಂಡ್ಬಂದಿದ್ದೆ. ಆ ದೇವಸ್ಥಾನಕ್ಕೆ ಹೋಗ್ತಾ ಇರಬೇಕಾದ್ರೆ ಎಲ್ಲನೂ ತಟ್ಟೆನಲ್ಲಿ ಇಟ್ಕೊಂಡು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಪುಟಾಣಿ ನೋಡ್ತಾ ಇರ್ಬೋದು, ಅವನಿಗೆ ಏನಂದರೆ ಜಾಸ್ತಿ ಎತ್ಕೊಬಾರ್ದು. ಸೊ ಅವನನ್ನು ಬಿಡಬೇಕು, ಅವನು ಓಡಾಡಬೇಕೆಲ್ಲ ಆ ಕಡೆ. ಸೊ ಹಾಗಾಗಿ ಅವನನ್ನು ಆರಾಮಾಗಿ ಆಟಾಡೋಕ್ಕೆ ಅಂತ ಹೇಳಿ ಅವರಪ್ಪ ಬಿಟ್ಟಿದ್ದಾರೆ. ಆ್ಯಂಡ್ ಉಪವಾಸ ಅಂದರೆ ಇಲ್ಲಿ ಗಾಳಿಪಟ ಬಿಡೋದೇ ತುಂಬ ಸ್ಪೆಷಲ್. ಸೊ ನಾಳೆ ಬಂದು ನಾನು ಇವಾಗ ಏನು ಬೆಟ್ಟ ತೋರಿಸ್ದೆ, ಆ ಬೆಟ್ಟ ಹತ್ತಿ ಅಲ್ಲೆಲ್ಲ ಪಟ ಹಾರಿಸ್ತಿರ್ತಾರೆ. ಸೊ ಅದನ್ನು ನೋಡೋದೇ ದೊಡ್ಡ ಖುಷಿ. ಆ್ಯಂಡ್ ನೋಡ್ತಾ ಇರ್ಬೋದು ನನ್ನ ಪುಟಾಣಿ. ಸೊ ಅವನು ಹೇಗೆ ಅಂದರೆ ತುಂಬ ಚೆನ್ನಾಗಿದೆ ಅವನ ಅಬ್ಸರ್ವೇಷನ್. ಫಸ್ಟ್ ಅಬ್ಸರ್ವ್ ಮಾಡ್ತಾನೆ, ನಾವು ನೋಡ್ತಿದ್ದೀವಾ ಅಥವಾ ನಾವು ಕೋಪ ಮಾಡ್ಕೊಂಡಿದ್ದೀವಾ, ನಾರ್ಮಲ್ ಆಗಿದ್ದೀವಾ ಅಂತ ಹೇಳಿ. ಸೊ ನಮ್ಮ ಫೇಶಿಯಲ್ ಎಕ್ಸ್ಪ್ರೆಷನಲ್ಲಿ ಅವ್ನು ಅರ್ಥ ಮಾಡ್ಕೊತಾನೆ. ಸೊ ಓಕೆ, ಇವಾಗ ನಾವು ಹೋಗ್ಬೋದು, ಆಟ ಆಡ್ಬೋದು ಅನ್ನೋ ಥರ. ಸೊ is very clever. ನಾನು ಅದೇ ಹೇಳ್ತಿರ್ತೀನಿ ನಮ್ಮ ಹರ್ಷಂಗೆ, ಸೊ ನಿನ್ನ ಮಗ ತುಂಬ ಜೀನಿಯಸ್ ಇದ್ದಾನೆ ಅಂತ ಹೇಳಿ. ಸೊ ಎಸ್, ಇವಾಗ ನಾವು ನೆಕ್ಸ್ಟು ಕೊಳದ ಹತ್ರ ಬಂದಿದ್ದೀವಿ. ಸೊ ಇದೇ ಕೊಳ ನೋಡ್ತಾ ಇರ್ಬೋದು. ವರ್ಷಕ್ಕೆ ಒಂದೇ ಸಲ ಇಲ್ಲಿ ವಿಸಿಟ್ ಮಾಡೋದು ನಾವು. ಸೊ ಇಲ್ಲಿ ಬಂದು ಇಲ್ಲೂ ಕೂಡ ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ಎಲ್ಲ ದೇವಸ್ಥಾನಕ್ಕೂ ಹೋಗುವಂಥದ್ದು. ಸೊ ಹೀಗೆ ಎಲ್ಲ ದೇವಸ್ಥಾನಗಳಿಗೂ ವಿಸಿಟ್ ಮಾಡಿ. ಇನ್ನು ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಪುಟಾಣಿ ಸ್ವಲ್ಪ ಹಠ ಮಾಡ್ತಿದ್ದ. ಇನ್ನು ನಾನು ಬೆಳಗ್ಗೆ ತಿಂಡಿ ಮಾಡಿದಷ್ಟೇ, ಇನ್ನು ಮಧ್ಯಾಹ್ನಕ್ಕೆ ರಾತ್ರಿಗೆ ಎಲ್ಲ ನನಗೆ ಪಾರ್ಸೆಲ್ ಬಂದಿತ್ತು, ನೋಡ್ತಾ ಇರ್ಬೋದು. ಸೊ ಎಲ್ಲ ವೆರೈಟೀಸ್ ಆಫ್ ಫುಡ್ ಇದೆ. ನಾನು ಕೂಡ ಇವತ್ತು ವಡೆ ಪಾಯಸ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನನಗೆ ನಮ್ಮ ನೈಬರ್ಸೇ ಎಲ್ಲ ಊಟನೂ ಕೊಟ್ಟು ಕಳ್ಸಿದ ಕಾರಣ ಮಾಡೋಕ್ಕಾಗಲಿಲ್ಲ. ಸೊ ನೋಡ್ತಾ ಇರ್ಬೋದು, ಚಕ್ಲಿ, ನಿಪ್ಪಟ್ಟು, ವಡೆ, ತಂಬಿಟ್ಟು, ರಸಾಯನ, ಹೀಗೆ ಎಲ್ಲ ಥರ ವೆರೈಟೀಸ್ ಫುಡ್ ಕೂಡ ನನಗೆ ಪಾರ್ಸೆಲ್ ಕಳಿಸಿದ್ರು.
The next day.
So ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಬಂದು ಇವತ್ತು ಈವ್ನಿಂಗ್ ವ್ಲಾಗ್ನ ಶುರು ಮಾಡಿರುವಂಥದ್ದು. ಸೊ ಇವಾಗ ನಾವೆಲ್ಲ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು ಹೀಗೆ ನಮ್ಮ ನೈಬರ್ಸ್ ಜೊತೆನೇ ನೆಟ್ಕೊಂಡೇ ಹೋಗೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ ಹೋಗ್ತಾ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು, ಫಸ್ಟ್ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಆ್ಯಂಡ್ ಇವಾಗ ಬೆಟ್ಟ ಹತ್ತೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ನಾನು ಆಗಲೇ ಹೇಳಿದೆ ಉಪವಾಸ ಅಂತ ಅಂದರೆ ಇಲ್ಲಿ ಗಾಳಿಪಟ ಆಡಿಸೋದೇ ತುಂಬ ಸ್ಪೆಷಲ್. ಇದೊಂದು ಅಂತ ಅಲ್ಲ, ಅವತ್ತಿನ ದಿನ ರಕ್ತದಾನ ಕೂಡ ನಡೀತಿತ್ತು. ಆ್ಯಂಡ್ ಇಲ್ಲಿ ಏನಿದು ಕಲ್ಲು ಇರುತ್ತೆ, ಅದನ್ನು ತುಂಬ ವೆಯ್ಟ್ ಇರುತ್ತಲ್ಲ, ಸೊ ಅದನ್ನು ಎತ್ತುತ್ತಾರೆ. ಸೊ ಈ ಥರ ಎಲ್ಲ ಕಾಂಪಿಟೇಷನ್ಸ್ ಎಲ್ಲ ಇರುತ್ತೆ. ಆ್ಯಂಡ್ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ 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 ಗಾಳಿಪಟ ಅಂತೇಳಿ. ನಾನಂತೂ ಇದೇ ಫಸ್ಟ್ ನೋಡ್ತಾ ಇರೋದು, ಪುಟ್ ಪುಟ್ಟ ಗಾಳಿಪಟಗಳು ನೋಡಿದ್ದೆ. ಸೊ ಸೊ ಅಲ್ಲಿ ಕಾಂಪಿಟೇಷನ್ಗೆ ಅಂತ ಹೇಳಿ ಎಲ್ಲ ನೇಮ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ನಾವು ಬೆಟ್ಟ ಹತ್ತೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಸೊ ಇಲ್ಲಿ ಬಂದು ಒಂದು ಸಂಪ್ರದಾಯ ಇದೆ, ಹೊಸದಾಗಿ ಮದುವೆ ಆಗಿರುವಂಥ ನವ ಜೋಡಿಗಳು ಬಂದು ಇಲ್ಲಿ ಬೆಟ್ಟ ಹತ್ತಿ ಗಾಳಿಪಟ ಆರಿಸೋದು ಒಂದು ಸಂಪ್ರದಾಯ ಇದೆ. ಬಟ್ ನಾನು ವರ್ಷ ಆರ್ಸೋಕ್ಕಾಗಿರಲಿಲ್ಲ, ಯಾಕೆಂದರೆ ನಾವು ಮದುವೆ ಆದ ವರ್ಷ ಕೊರೋನಾ ಇತ್ತು. ಸೊ ಆ ಕೊರೋನಾ ಇದ್ದ ಕಾರಣ ಯಾವುದೇ ಥರ ಈ ಥರ ಆಚರಣೆ ಏನಿರಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಇಯರ್ ಬಂದಿದ್ವಿ. ಸೊ ಹಾಗೆ ಬಂದು ಕ್ಯಾಶುವಲ್ ಆಗಿ ಎಲ್ಲ ಗಾಳಿಪಟ ಆರಿಸೋದನ್ನ ನೋಡಿಕೊಂಡು ಹೋಗಿದ್ವಿ. ಅದಾದಮೇಲೆ ಇನ್ನು ಬರೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಈ ಸಲ ನನ್ನ ಮಗನ ಕರ್ಕೊಂಡು ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಬೆಟ್ಟ ಹತ್ತುತ್ತಾ ಇದ್ದೀವಿ. ಸೊ ನನಗೇನು ಬೆಟ್ಟ ಹತ್ತಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ.
ಚಿನ್ನು,
ಬಟ್ ನಮ್ಮ ಹರ್ಷ ಫೋರ್ಸ್ಫುಲಿ ಬಾ, ಒಂದು ಚೇಂಜಸ್ ಇರುತ್ತೆ, ಹೋಗಿ ಬರೋಣ ಹೋಗಿ ಬರೋಣ ಅಂತ ಹೇಳಿ ಕರ್ಕೊಂಡು ಬಂದರು.
ನನ್ ಮಗ ಫಸ್ಟ್ ಟೈಮ್ ಬಟ್ಟ ಹತ್ತಾ ಇದ್ದಾನೆ.
ನೋಡ್ತಾ ಇರ್ಬೋದು, ನನ್ನ ಪುಟಾಣಿ ಅಂತೂ ಮಸ್ತ್ ಎಂಜಾಯ್ ಮಾಡ್ತಿದ್ದಾನೆ. ಸೊ ನಾನು ಆಗಲೇ ಹೇಳ್ದಾಗೆ ಅವನಿಗೆ ಅವನನ್ನು ಫ್ರೀಯಾಗಿ ಅವ್ನ ಪಾಡಿಗೆ ಅವನನ್ನು ಬಿಟ್ಬಿಡ್ಬೇಕು, ಅವನು ಓಡಾಡಬೇಕು. ಸೊ ಅವನನ್ನು ಎತ್ಕೊಳ್ಳೋದು ಸ್ವಲ್ಪ ಕಸಿವಿಸಿ ಮಾಡ್ಕೊತಾನೆ. ಆ್ಯಂಡ್ ನೋಡ್ತಾ ಇರ್ಬೋದು, ಎಲ್ಲ ಆಲ್ರೆಡಿ ಪಟ ಹಾರಿಸ್ತಾ ಇದ್ದಾರೆ. ಸೊ ಇಲ್ಲಿ ಸಂಜೆ ಆದಮೇಲೆ ಜಾಸ್ತಿ ಜನ ಸೇರ್ತಾರೆ. ಸೊ ಸ್ವಲ್ಪ ನಾವು ಬೇಗನೆ ಬಂದ್ವಿ, ಬೇಗ ಹೊರಡೋಣ ಅಂತೇಳಿ. ಬಟ್ ಆದರೂ ನಾವು ಸ್ವಲ್ಪ ತಡವಾಗೆ ಹೋದ್ವಿ. ಮನೆ ಕಡೆ ಹೋಗಿದ್ದಂಥದ್ದು ಸ್ವಲ್ಪ ತಡವಾಗೇನೆ. ಸೊ ಎಲ್ಲವನ್ನ ನೋಡಿಕೊಂಡು ಅಲ್ಲಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ನೋಡ್ತಾ ಇರ್ಬೋದು. ಸೊ ಒಂದು ಸಂಪ್ರದಾಯ ಅನ್ನೋದು ಹೇಗಿರುತ್ತೆ ಅಂದರೆ, ಈ ಒಂದು ದೇವಸ್ಥಾನಕ್ಕೆ ಹೇಗೆ ಒಂದು ಬಂಗಾರದ ಕಳಶ ಇಟ್ಟಿರ್ತಾರೆ, ಹಾಗೆ ಪ್ರತಿ ವರ್ಷ ವರ್ಷದಲ್ಲಿ ಒಂದು ದಿನ ಏನಾದರೂ ಈ ಥರ ಒಂದು ಆಚರಣೆ ಮಾಡಿದಾಗ ಅದನ್ನು ಪ್ರೀತಿಯಿಂದ ಗೌರವಿಸಿ ಅದನ್ನು ಪೂಜಿಸಿ ಬೆಳೆಸುವಂಥದ್ದು ಇರುತ್ತಲ್ಲ, ಅದೊಂಥರ ಚೆನ್ನಾಗಿರುತ್ತೆ. ಮಕ್ಕಳಿಗೆ ನಾವು ಇದನ್ನೇ ನಮ್ಮ ಹಿಂದಿನಿಂದ ಏನು ಬಂದಿದೆ ಅದನ್ನು ಮಕ್ಕಳಿಗೆ ಬಳುವಳಿಯಾಗಿ ಕೊಡುವಂಥದ್ದು ಈ ಒಂದು ಸಂಪ್ರದಾಯ ಅಂತ ಏನಿರುತ್ತೆ ಅದನ್ನು ನಾವು ತುಂಬ ನೀಟಾಗಿ ಸಂಸ್ಕಾರದಿಂದ ಕಲಿಸ್ಕೊಡ್ಬೇಕು. ಆ್ಯಂಡ್ ಇವತ್ತು ಬಂದು ನಮ್ಮ ವರ್ಣಕರ್ಣ ಇಬ್ಬರು ಕೂಡ ಅವರು ಕೂಡ ಕಾಂಪಿಟೇಷನಲ್ಲಿ ಕಾಂಪೀಟ್ ಮಾಡಿದ್ದಾರೆ. ಅವರು ಗಾಳಿಪಟನ ಹುಡುಕ್ತಾ ಇದ್ವಿ, ಎಲ್ಲಿದೆ ಎಲ್ಲಿದೆ ಅಂತ ಹೇಳಿ. ಸೊ ಹಾಗಾಗಿ ಹರ್ಷ ಅವರು ಮೇಲಿಂದ ಅಂದರೆ ಕೆಳಗಡೆಯಿಂದ ಬೆಟ್ಟದ ಮೇಲೆ ಗಾಳಿಪಟನ ಆರಿಸ್ಕೊಂಡು ಬರಬೇಕು, ಅದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಸೊ ಅದನ್ನೆಲ್ಲ ನೋಡ್ತಾ ಇದ್ವಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಬೆಟ್ಟದ ಮೇಲೆ ಕೂಡ ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಏನು ನಮ್ಮ ಮನೆ ದೇವರು ಬ್ರಹ್ಮಲಿಂಗೇಶ್ವರ ಇದ್ದಾರೆ. ಸೊ ಮೊದಲು ಅವರು ಬೆಟ್ಟದ ಮೇಲೇ ಇದ್ದಿದ್ದಂಥದ್ದು, ಆ ನಂತರದಲ್ಲಿ ಕೆಳಗಡೆ ಈಗ ದೇವಸ್ಥಾನ ಇದೆಯಲ್ಲ ಅಲ್ಲಿ ಉದ್ಭವಿಸಿದಂಥದ್ದು. ಸೊ ಅದಕ್ಕೆ ಒಂದು ಕತೆ ಇದೆ. ಸೊ ನನಗೆ ಗೊತ್ತಿರೋ ಅಷ್ಟೇ ಹೇಳ್ತೀನಿ. ಸೊ ಅವರು ಊರಿನ ಒಬ್ಬರು ಹಿರಿ ಸೊಸೆ, ಅವರು ತುಂಬ ಗರ್ಭಿಣಿಯಾಗಿರ್ತಾರಂತೆ. ಸೊ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದರೆ ಈ ಬೆಟ್ಟ ಹತ್ಕೊಂಡು ಬರಬೇಕು. ಸೊ ಅವರು ಕೂಡ ಬೆಟ್ಟ ಹತ್ಕೊಂಡು ಬರಬೇಕಾದ್ರೆ ಅವರಿಗೆ ಹತ್ತೋದಿಕ್ಕಾಗಿಲ್ಲ. ಸೊ ಆವಾಗ ತುಂಬ ಸಂಕಟದಿಂದ ಕೇಳ್ಕೊಂಡ್ರಂತೆ, ನಂಗೆ ನಾನು ನಿನ್ನ ನೋಡಬೇಕು ಅಂತ ಬರ್ತಿದ್ದೀನಿ, ಬಟ್ ನಂಗೆ ಆಗ್ತಿಲ್ಲ ಕಣಪ್ಪ, ನನ್ನನ್ನು ಕ್ಷಮಿಸ್ಬಿಡು, ನೀನೇ ಕೆಳಗಡೆ ಬಂದುಬಿಡಪ್ಪ ಅಂತ ಹೇಳಿ ಹೋದ್ರಂತೆ. ಸೊ ಇನ್ನು ಮಾರನೇ ಬೆಳಗ್ಗೆ ಅಷ್ಟರಲ್ಲಿ ದೇವರು ಬ್ರಹ್ಮಲಿಂಗೇಶ್ವರ ಬೆಟ್ಟದ ಮೇಲೆ ಇದ್ದಿದ್ದಂಥ ದೇವರು ಬಂದು ಕೆಳಗಡೆ ಉದ್ಭವ ಆಗಿತ್ತಂತೆ. ಸೊ ಹಾಗಾಗಿ ಅವರು ಕೆಳಗಡೆ ಬಂದ್ರಲ್ಲ, ಆವಾಗಲಿಂದ ನಾನು ಓಲೆ ಭಾಗ್ಯ ಕೊಡ್ತೀನಿ ಅಂತ ಅಂದ್ಕೊಂಡಿದ್ರಂತೆ ಅವರು. ಸೊ ಹಾಗಾಗಿ ಈ ಭಾಗದಲ್ಲಿ ಯಾರೇ ಹಿರಿ ಮಕ್ಕಳಿಗೆ ಮದುವೆ ಮಾಡಿದ್ರು ಹಿರಿ ಸೊಸೆಯಂದಿರಿಗೆ ಓಲೆ ತರೋಲ್ಲ, ಬರೀ ಮಾಂಗಲ್ಯ ಅಷ್ಟೇ ತರುವಂಥದ್ದು. ಸೊ ನನಗೂ ಅಷ್ಟೇ ಓ ಮಾಂಗಲ್ಯ ಅಷ್ಟೇ ತಂದಿದ್ದಂಥದ್ದು, ಓಲೆ ತಗೊಂಡು ಬರಲ್ಲ. ಓಲೆ ಭಾಗ್ಯ ಇಲ್ಲ ಈ ಭಾಗದಲ್ಲಿರುವಂಥ ಹಿರಿ ಸೊಸೆಯಂದಿರಿಗೆ. ಸೊ ಎಸ್, ಹೀಗೆ ಕೆಲವೊಂದು ಸ್ಟೋರೀಸ್ ಎಲ್ಲ ಇರುತ್ತಲ್ಲ, ನನಗೆ ಇದೆಲ್ಲ ಕೇಳೋದು ಅಂದರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್. ಸೊ ನೋಡ್ತಾ ಇರ್ಬೋದು, ನನ್ನ ಪುಟಾಣಿ ಆಟ ಆಡ್ತಾ ಇದ್ದಾನೆ, ಅವನ್ನ ಫ್ರೀಯಾಗಿ ಬಿಟ್ಬಿಟ್ವಲ್ಲ.
ಶೇಕ್ ಮಾಡು ಅಕ್ಕನ್ಗೆ.
ಆ್ಯಂಡ್ ನೋಡ್ತಾ ಇರ್ಬೋದು <laughs> ಡ್ಯಾನ್ಸ್ ಕೂಡ ಮಾಡ್ತಿದ್ದೆ, ಫುಲ್ ಹ್ಯಾಪಿಯಾಗಿ ಹೋಗ್ಬಿಟ್ಟಿದ್ದೆ ನನ್ನ ಪುಟಾಣಿ.
ಅಯ್ಯೋ ಅಯ್ಯೋ, ಡ್ಯಾನ್ಸ್ ಬಂದಿದೆ,
ಸೊ ನೋಡ್ತಾ ಇರ್ಬೋದು, ಪುಟಾಣಿ ಅಂತೂ ಫುಲ್ ಹ್ಯಾಪಿಯಾಗಿ ಹೋಗ್ಬಿಟ್ಟಿದೆ. ಎಷ್ಟು ಓಡಾಡ್ದ ಅಂತ ಅಂದರೆ ಆ ದೇವಸ್ಥಾನ ಸುತ್ತ ಕಮ್ಮಿ ಅಂದರೆ ಒಂದು ಹತ್ತರಿಂದ ಹನ್ನೆರಡು ಪ್ರದಕ್ಷಿಣೆ ಬಂದ. ಇನ್ನು ಪುಟಾಣಿ ನಾನೇ ನೋಡ್ಕೊತಾ ಇದ್ದೀನಿ. ಹರ್ಷ ಬಂದು ನಾನು ಆಗಲೇ ಹೇಳ್ದಾಗೆ ನಮ್ಮ ವರ್ಣಕರ್ಣ ಕೂಡ ಗಾಳಿಪಟ ಹಾರಿಸ್ತಾ ಇದ್ರು. ಸೊ ಅವರು ಅಲ್ಲಿ ಗಾಳಿಪಟ ಹಾರಿಸೋ ಅಂತ ಒಂದು ಎಕ್ಸೈಟ್ಮೆಂಟಲ್ಲಿ ಹರ್ಷ ಅಲ್ಲಿದ್ದರು. ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ಗಾಳಿಪಟ, ಅಲ್ಲಿ ಕೆಲವೊಂದು ಗಾಳಿಪಟ ಬೀಳ್ತಿತ್ತು, ಮತ್ತು ಕೆಲವೊಂದು ಹಾರೋದಿಕ್ಕೆ ಶುರು ಮಾಡ್ತಿತ್ತು. ಸೊ ಅದನ್ನು ನೋಡೋದೇ ಒಂಥರ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ನಾವು ಬಂದಾಗ ಎಷ್ಟು ಕಮ್ಮಿ ಜನ ಇದ್ದರು. ಈವ್ನಿಂಗ್ ಆಗ್ತಾ ಆಗ್ತಾ ಒಂದು ಫೈವ್ ಓ ಕ್ಲಾಕ್ ಆಗ್ತಾ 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 ಎಲ್ಲ ಬೆಟ್ಟ ತುಂಬ ಜನ ಸೇರಿಬಿಡ್ತಾರೆ. ಸೊ ಫೈನಲಿ ನಮ್ಮ ವರ್ಣಕರ್ಣನ ಗಾಳಿಪಟ ಒಂದು ಹತ್ತು ನಿಮಿಷ ಹಾರಾಡಿ ಅದು ಕೂಡ ತನ್ನ ಸೋಲನ್ನು ಕಾಣ್ತು. ಸೊ ಸೋತ್ಮೇಲೆ ಇನ್ನೇನೋ ಮನೆಗೆ ಹೋಗ್ಬೇಕು. ನೋಡ್ತಾ ಇರ್ಬೋದು ನಮ್ಮ ವರ್ಣ ಗಾಳಿಪಟ ಬಿದ್ದೋಯ್ತು ಅನ್ನೋ ಫೀಲಿಂಗಲ್ಲಿದ್ದಾನೆ. ಸ್ವಲ್ಪ ನಾನು ಅವನಿಗೆ ಮೋಟಿವೇಶನ್ ಸ್ಪೀಚ್ ಕೊಟ್ಕೊಂಡು, ಸೋಲ್ ಸೋಲೋದು ಸಹಜ, ಗೆಲ್ಲಬೇಕು ಅಂದ್ಕೊಳ್ಳೋಕೆ ಹೋಗ್ಬಾರ್ದು, ಕಾಂಪಿಟೇಷನ್ ತುಂಬ ಇಂಪಾರ್ಟೆಂಟು ಅಂತೇಳಿ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕರ್ಕೊಬಂದೆ. ಸೊ ಇನ್ನು ಮನೆಗೆ ಬಂದಮೇಲೆ ಊಟ ಎಲ್ಲ ಮಾಡಿ ಇವಾಗ ರಾತ್ರಿ ನಾಟಕ ನಡೀತಾ ಇದೆ. ಸೊ ಇದೆಲ್ಲ ಒಂಥರ ಚೆಂದ ಅಲ್ಲ, ನಾವು ಚಿಕ್ಕದ್ರಲ್ಲಿ ಇದನ್ನೆಲ್ಲ ಫೀಲ್ ಮಾಡ್ತಿದ್ವಿ, ಇವಾಗೆಲ್ಲ ಸಿಕ್ಕಾಪಟ್ಟೆ ಕಮ್ಮಿ ಆಗೋಗ್ಬಿಟ್ಟಿದೆ. ಸೊ ಸ್ವಲ್ಪ ನಾಟಕ ನೋಡೋಣ ಅಂತ ಹೇಳಿ ನಾಟಕ ಎಲ್ಲ ಪ್ರಾಕ್ಟೀಸ್ ಮಾಡಿದರು. ಸೊ ಇವಾಗ ನಾಟಕ ನೋಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ.
ಏನ್ ಮಾಡ್ತಿದ್ದೆ ರಾತ್ರಿ ಹೇಳಿದ್ರೆ?
ರಾತ್ರಿ ಹೇಳಿದ್ರೆ ನಿನ್ನ ಕೊಂದಿ ಬೆಟ್ಟಕ್ಕೋ ಇಲ್ಲ ಅಬ್ಬಿ ಬೆಟ್ಟಕ್ಕೆ ಕರ್ಕೊಂಡು ಹೋಗುವೆ.
ಹ್ಮ್. ಹಾ, ಅಲ್ಲೋಗಿ ಏನ್ ಮಾಡಿದೆ ಕುಂತಿ ಬೆಟ್ಟದಲ್ಲಿ?
ಮಾಮೂಲಿ ಡ್ರಿಂಕ್ ಮಾಡೋದು.
ಹಾ, ಏ, ಹಾ
ಏ, ಬಹಳ ಬುದ್ಧ ಕಾಣ್ತದೆ ಕಡೆ.
ಹಾ, ಯಾಕೆ ಹಿಂಗ್ ಕೂಸಿ ಹೊಡಿತಾ ಇದ್ದೆ ಇವತ್ತು?
ಏ, ನೀನ್ ನೋಡಿದ್ರೆ ನನ್ಗೆ ಹೆಂಗೋ ಆಯ್ತದೆ.
ಹಾ, ಹೆಂಗ್ ಹೆಂಗಾಯ್ತದೋ? ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಕೈ ತೆಗೆದ್ಬಿಡ ತೆಗೆದ್ಬಿಡ. ಹಾ ಸಿಂಗಾರಿ, ಏ ನನ್ಗೆ ಒಂದು ಆಸೆ ಆಗ್ಬಿಟ್ಟಿದೆ ಕಡೆ.
ಬಂಗಾರಿ. ಹಾ, ನಿಂಗೆ ಏನಪ್ಪ ನಿನ್ನ ಆಸೆ?
ಅದೇ ನೀವು ಮದುವೆ ಆದಾಗ ಒಂದು ಹಾಡು ಹಾಡ್ದಲ್ಲ, ಆ ಹಾಡ್ಬೇಕು ಕೇಳ್ಬೇಕು ಅಂತ ತುಂಬಾ ಆಸೆ ಆಗ್ಬಿಡುತ್ತೆ.
ಹಾ ಹಾ ಹಾ, ನಾನು ಆಡ್ತೀನಿ, ನೀನೇನ್ ಕೊಡ್ತೀಯಾ?
ಆಡ್ತೀಯಾ? ನೀನೇನ್ ಕೇಳ್ಬೇಕು ಕೊಡ್ತೀನಿ ಕಣೆ, ನನ್ನೆಲ್ಲ ನಿನ್ನ.
ಅಲ್ಲ, ಊರಲ್ಲಿರೋ ಹೆಂಗಸ್ರು ಸೀರೆ ಎಲ್ಲ ಹೋಗುತ್ತಿದ್ಯಾ, ನನ್ಗೊಂದ್ ಸೀರೆ ತಗೊಳ್ಳಿವಲ್ಲ ನೀನು?
ಆ ಕೊಡ್ತೀನಿ, ಚಿಂತೆ ಮಾಡ್ಕೋಬೇಡ. ಒಂದಿನ ಕ್ಷೇತ್ರ ಕೊಡ್ತೀನಿ ಕಣೆ, ಬರೋ ಉಪವಾಸಕ್ಕೆ.
ಯಾವಾಗ ಬರೋ ಉಪವಾಸಕ್ಕೆ?
ಆ ಈ ಕಾಸಿಲ್ಲ ಕಣೆ.
ಈ ಉಪವಾಸಕ್ಕಲ್ಲ. ಹೌದಾ?
ಆ
ಈಗ ಆಡ್ಬೇಕಾ?
ಹ್ಞೂ ಸಿಂಗಾರಿ, ನನಗೋಸ್ಕರ ಒಂದೇ ಒಂದು.
ಆಯ್ತು.
ಸೊ ಎಸ್, ಚೆನ್ನಾಗಿತ್ತಲ್ವ? ಒಂದು ಒಳ್ಳೆ ಕಾಮಿಡಿ ಸೀನ್ ಕೂಡ ಆ್ಯಡ್ ಮಾಡಿದ್ದೀನಿ, ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಆ್ಯಂಡ್ ಈ ಥರ ನಾಟಕ ಎಲ್ಲ ನೋಡಿಕೊಂಡು ಒಂದು ಮಧ್ಯರಾತ್ರಿ ಒಂದು ಗಂಟೆವರೆಗೂ ನಾಟಕ ನೋಡಿಕೊಂಡು ಮನೆ ಕಡೆ ಬಂದ್ವಿ. ಪುಟಾಣಿ ಮಲಗಿಬಿಟ್ಟಿದ್ದಲ್ಲ, ಸೊ ಹಾಗಾಗಿ ಅವನಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ. ಸೊ ನಾಟಕ ಅಂತೂ ತುಂಬ ಚೆನ್ನಾಗಿತ್ತು. ನಾಟಕ ಅಂತಲ್ಲ, ಒಂಥರ ವೈಬೇ ಒಂಥರ ಚೆನ್ನಾಗಿತ್ತು. ಸೊ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಊಟ ಸ್ವಲ್ಪ ಜಾಸ್ತಿ ಆಗಿದ್ದ ಕಾರಣ ನಿದ್ದೆ ಬರ್ತಾ ಇತ್ತು. ಸೊ ವೆರೈಟಿ ವೆರೈಟಿ ಫುಡ್ಡೆಲ್ಲ ಬಂದಿತ್ತಲ್ಲ, ಸೊ ಅದನ್ನೆಲ್ಲ ತಿನ್ಕೊಂಡು ಇದ್ದಿದ್ದ ಕಾರಣ ನಿದ್ದೆ ಜಾಸ್ತಿ ಎಳೀತಾ ಇತ್ತು. ಸೊ ಹಾಗಾಗಿ ನಾವು ಬೇಗನೆ ಹೋಗಿ ಮಲ್ಕೊಂಡ್ಬಿಟ್ವಿ. ಒಂದು ಒಂದು ಗಂಟೆವರೆಗೂ ಇದ್ವಿ.
ಸೊ ಇವತ್ತು ಉಪವಾಸದ ಮೂರನೇ ದಿನ, ಅಂದರೆ ಹೊಸ್ತಡ್ಕು ಇವತ್ತು. ಸೊ ನಾನು ಇಷ್ಟೊತ್ತವರೆಗೂ ಪುಟಾಣಿನ ಮಲಗಿಸ್ಬಿಟ್ಟು ಬಂದೆ. ಫುಲ್ ಕಿಚನ್ ಎಲ್ಲ ಮೆಸ್ಸಿಯಾಗಿದೆ, ಏನೂ ಮಾಡಿಲ್ಲ. ಅಂದರೆ ಕೆಲ್ಸಕ್ಕೆ ಬಂದಿದ್ರು, ಅವ್ರಿಗೆ ತಿಂಡಿ ಮಾಡಿ ಕೊಟ್ಟು ಕಳಿಸ್ದೆ. ರಾತ್ರಿ ಎಲ್ಲ ನಿದ್ದೆ ನಿದ್ದೆ ಇಲ್ಲ. ಸೊ ನಿದ್ದೆ ಬರ್ತೈತೆ, ತಲೆ ನೋವ್ತೈತೆ, ಯಪ್ಪಾ ದೇವರೇ ಅನ್ನಿಸುತ್ತೆ.
ಸೊ ಎಸ್, ನಾ ಆಗಲೇ ಹೇಳ್ದಾಗೆ ಇವತ್ತು ಬಂದು ಉಪವಾಸ ಹಬ್ಬದ ಮೂರನೇ ದಿನ, ಹೊಸ್ತಡ್ಕು ಇವತ್ತು. ಸೊ ಬೆಳಿಗ್ಗೆನೇ ಲೇಬರ್ಸಿಗೆ ತಿಂಡಿ ಎಲ್ಲ ಮಾಡಿ ಕೊಟ್ಟು ಕಳಿಸ್ದೆ. ನೋಡ್ತಾ ಇರ್ಬೋದು, ನನ್ನ ಪುಟಾಣಿ ಮಲಗಿಸ್ಬಿಟ್ಟು ಬಂದಿದ್ದೆ, ಅದೆಷ್ಟು ಬೇಗ ಎದ್ದು ಬಂದು ನಿಂತಿದ್ದಾನೆ ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಇವಾಗ ಅವನನ್ನು ಇಟ್ಕೊಂಡೆ ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡಬೇಕು. ಸ್ವಲ್ಪ ಇವತ್ತು ವೆರೈಟೀಸ್ ಆಫ್ ನಾನ್ ವೆಜ್ ಮಾಡ್ತಾಯಿದ್ದೀನಿ. ಅಂದರೆ ನಾರ್ಮಲಾಗೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಐಟಮ್ಸ್ ಜಾಸ್ತಿ ಇದೆ. ಸೊ ಇಲ್ಲಿ ಬಂದು ಚಿಕನ್ ಸಾಂಬಾರು ಮಾಡಿದ್ದೀನಿ, ನಾಟಿ ಕೋಳಿ ಚಿಕನ್ ಸಾಂಬಾರು ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಚಿಕನ್ ಲಿವರ್ ಫ್ರೈ ಮಾಡಬೇಕು ಅಂತ ಹೇಳಿ ತೊಗೊಂಡ್ಬಂದಿದ್ದಾರೆ. ಸ್ಪೆಷಲಿ ಹರ್ಷ ಅವ್ರ ಮಗನಿಗೋಸ್ಕರ ತಂದಿರೋದು. ಜೊತೆಗೆ ಇಲ್ಲಿ ತಲೆಕಾಲು ಕೂಡ ತೊಗೊಂಡು ಬಂದಿದ್ದಾರೆ. ಸೊ ಇದಿಷ್ಟನ್ನು ಕೂಡ ರೆಡಿ ಮಾಡಬೇಕು. ಸೊ ಸಿಕ್ಕಾಪಟ್ಟೆ ಟಫೆಸ್ಟ್ ಟಾಸ್ಕ್ ಅಂತ ಅನ್ನಿಸ್ಬಿಡ್ತು. ಅದರಲ್ಲೂ ಪುಟಾಣಿನ ಇಟ್ಕೊಂಡು ಇಷ್ಟೆಲ್ಲ ಪ್ರಿಪೇರ್ ಮಾಡೋದು ಅಂದರೆ ಗೊತ್ತಿರುತ್ತಲ್ವ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಲಿವರ್ ಫ್ರೈ ಮಾಡ್ತಾಯಿದ್ದೀನಿ, ಪುಟಾಣಿಗೆ ಲಿವರ್ ಫ್ರೈ ತಿನ್ಸೋಣ ಅಂತ ಹೇಳಿ. ಸೊ ಎಲ್ಲ ಒಂದಿಷ್ಟಿಷ್ಟು ಟೇಸ್ಟ್ ಮಾಡಿಸ್ತೀನಿ ಅವನಿಗೆ. ಆ್ಯಂಡ್ ಇವಾಗ ನನಗೆ ಈ ಗಾಯತ್ರಿ ಆಂಟಿ ಅಂತ ಹೇಳಿ, ಸೊ ಅವರು ಕೂಡ ತಿಂಡಿ ಎಲ್ಲ ತಂದು ಕೊಟ್ಟರು. ಸೊ ಇನ್ನು ರಾತ್ರಿ ನಾನು ಎಷ್ಟೇ ಹೇಳಿದ್ರು, ನಮ್ಮ ಮನೇಲೂ ನಾನ್ ವೆಜ್ ಮಾಡಿದ್ದೀನಿ ಅಂತ ಹೇಳಿದ್ರು ಕೇಳಲಿಲ್ಲ. ಸೊ ನಾನ್ ವೆಜ್ ಕೂಡ ಪಾರ್ಸಲ್ನ ತೊಗೊಂಡು ಬಂದಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇಲ್ಲೇ ಚಿಕನ್ ಸಾಂಬಾರು ಇರ್ಬೋದು, ಅದು ಲೇಬರ್ಸಿಗೆ ಕೊಟ್ಟು ಕಳಿಸ್ದೆ. ಇಲ್ಲಿ ತಲೆಕಾಲು ಸಾಂಬಾರು ಜೊತೆಗೆ ಲಿವರ್ ಫ್ರೈ ಇದೆಲ್ಲ ಮಾಡಿದ್ದೀನಿ ಅಂದರೂ ಅವರು ಕೂಡ ಪಾರ್ಸೆಲ್ನ ಕೊಟ್ಟು ಕಳಿಸಿದ್ರು. ಆ್ಯಂಡ್ ನಾನು ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಪುಟಾಣಿಗೆ ಅಂತ ಹೇಳಿ ಒಂದಿಷ್ಟು ಟೀಚಿಂಗ್ ಏಡ್ಸ್ನ ತಂದು ತರಿಸಿದ್ದೀನಿ. ಸೊ ನೋಡ್ತಿರ್ಬೋದು, ಚಾರ್ಟ್ಸು, ಇಂಗ್ಲೀಷ್ ಆಲ್ಫಾಬೆಟಿಕ್ಸ್ ಇರ್ಬೋದು, Hindi and one two three numbers ಇರ್ಬೋದು, ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲವನ್ನ ರೆಕಗ್ನೈಸ್ ಮಾಡ್ತಾನೆ. ಇವಾಗ ನಾನು ಯಾವುದೇ ಫ್ರೂಟ್ಸ್ ನೇಮ್ನ ಹೇಳಿ ತೋರಿಸು ಮಗನೇ ಅಂತ ಹೇಳಿದರೆ ತೋರಿಸ್ತಾನೆ. ಸೊ ಒಂದು ರೆಕಗ್ನೈಸೇಷನ್ ಇರಲಿ ಅಂತ ಹೇಳಿ ಫ್ರೂಟ್ಸು, ವೆಜಿಟೇಬಲ್ಸು, ಆ್ಯನಿಮಲ್ಸು, ಬರ್ಡ್ಸ್ ಇದೆಲ್ಲ ಚಾರ್ಟ್ಸ್ಗಳನ್ನ ತರಿಸಿದ್ದೀನಿ. ಮೇಯ್ನ್ಲಿ ಕನ್ನಡ ಚಾರ್ಟ್ ಒಂದೇ ಬಂದಿಲ್ಲ, ಸೊ ಅದನ್ನು ಒಂದು ಸಪ್ರೇಟಾಗಿ ನಾನು ಆರ್ಡರ್ ಮಾಡಬೇಕು. ಆ್ಯಂಡ್ ಇದೊಂದು A B C D puzzles, ಇದನ್ನೆಲ್ಲ ಅವನು ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ಸ್ವಲ್ಪ ಎಂಗೇಜ್ ಆಗಿರ್ತಾನೆ. ಈ ಥರ ವಸ್ತುಗಳನ್ನ ಕೊಟ್ಟರೆ ತುಂಬ ಕ್ಯೂರಿಯಾಸಿಟಿ ಅವನಿಗೆ.
ಏನದು
ಸೊ ಆ ಒಂದು ಅಬ್ಸರ್ವೇಷನಿಂದ ಅವನಿಗೆ ಏನನ್ನು ತರಿಸ್ಬೇಕು ಅಂತ ಹೇಳಿ ನಾನೇ ಸ್ವಲ್ಪ ಅವನನ್ನು ನೋಡಿ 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 ತರಿಸ್ತೀನಿ.
ಹೇಳು ಮಗ್ನೆ, ಎ ಬಿ ಸಿ ಡಿ ಹೇಳು ಮಗ್ನೆ.
ಸೊ ಇದೊಂದು ತರಿಸಿದ್ದೀನಿ, A B C D puzzles ಥರ ಇರುತ್ತೆ. ಸೊ ಅದನ್ನು ಅಲ್ಲಿಗೆ ಜಾಯಿಂಟ್ ಮಾಡೋದಕ್ಕೆ ಅಂತ ಹೇಳಿ. ಸೊ ನೋಡಬೇಕು ಎಷ್ಟರ ಮಟ್ಟಿಗೆ ಇದನ್ನೆಲ್ಲ ಯೂಸ್ ಮಾಡ್ತಾನೆ ಅಂತ ಹೇಳಿ.
A B C D E F G H I J K L M N O P Q R S T U V W X Y Z.
ಇನ್ನು ಇದು ಬಂದು ನೆಕ್ಸ್ಟ್ ಫ್ರೈಡೆ, ಆಷಾಢ ಶುಕ್ರವಾರ. ಸೊ ನಮ್ಮನೆ ಹೆಣ್ಣು ದೇವರು ಪಟ್ಲದಮ್ಮನಿಗೆ ಮಡ್ಲಕ್ಕಿ ಕೊಡೋಣ ಅಂತ ಹೇಳಿ ಎಲ್ಲವನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಜೊತೆಗೆ ನಮ್ಮನೆ ಹೆಣ್ಣು ದೇವರಿಗೆ ಈ ಒಂದು ಮಂಗಳಾರತಿ ತಟ್ಟೆ ಕೂಡ ಕೊಡೋಣ ಪುಟಾಣಿ ಹೆಸರಿನಲ್ಲಿ ಅಂತ ಹೇಳಿ ಸೊ ಅದನ್ನು ಕೂಡ ತಗೊಂಡು ಬಂದಿದ್ದೆ. ಸೊ ಈ ಒಂದು ವೀಡಿಯೋಸ್ನು ಕೂಡ ಇದೇ ವ್ಲಾಗ್ನಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಮೊದಲಿಗೆ ಇವಾಗ ಮನೆಯಲ್ಲಿ ಪೂಜೆ ಮಾಡಿ ನಂತರ ದೇವಸ್ಥಾನಕ್ಕೆ ಹೊರಡುವಂಥದ್ದು. ಸೊ ಎಲ್ಲ ಸಾಮಗ್ರಿಗಳನ್ನ ಒಂದು ಕಡೆ ಇಟ್ಟು ಜೋಡಿಸ್ಕೊಂಡಿದ್ದೀನಿ. ಸೊ ಫಸ್ಟ್ ಇವಾಗ ಮನೆಯಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಸೊ ದೇವಸ್ಥಾನಕ್ಕೆ ಕೊಡುವಂಥ ಮಡ್ಲಕ್ಕಿ ಐಟಮ್ಸ್ ಎಲ್ಲ ತೊಗೊಂಡಾಯ್ತು. ಆ್ಯಂಡ್ ಅಲ್ಲಿಗೆ ಬರುವಂಥ ಮುತ್ತೈದೆಯರಿಗೆ ಕೊಡೋದಕ್ಕೆ ಸಪ್ರೇಟಾಗಿ ಎಲೆ ಅಡಿಕೆ ಹಣ್ಣು ಎಲ್ಲವನ್ನು ಜೋಡಿಸಿಟ್ಕೊಂಡಿದ್ದೀನಿ. ಸೊ ದೇವಸ್ಥಾನ ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಬೇಗನೆ ಬಂದ್ವಿ. ಆ್ಯಂಡ್ ನೋಡ್ತಾ ಇರ್ಬೋದು, ಅವತ್ತಿನ ದಿನ ಸಿಕ್ಕಾಪಟ್ಟೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಆಲ್ರೆಡಿ ಸಿಕ್ಕಾಪಟ್ಟೆ ಜನ ಎಲ್ಲ ಬಂದು ಪೂಜೆ ಎಲ್ಲ ಮಾಡಿಸಿದ್ದಾರೆ. ಸೊ ಇವಾಗ ನಾನು ಏನು ಸೀರೆನ ತೊಗೊಂಡು ಬಂದಿದ್ದೆ. ಸೊ ಅದನ್ನು ಹಾಗೆ ಹೇಗೆ ಫೋಲ್ಡ್ ಮಾಡಿಕೊಟ್ಟಿರ್ತಾರೆ, ಸೊ ಹಾಗೆ ಕೊಡಬಾರ್ದು, ದೇವರಿಗೆ ಕೊಡಬೇಕಾದ್ರೆ ಅದನ್ನೆಲ್ಲ ಬಿಡಿಸಿ ಏನಾದರೂ ಅದರಲ್ಲಿ ಪೇಪರ್ಸು ಏನಾದ್ರು ಇದ್ದರೆ ಅದನ್ನೆಲ್ಲ ತೆಗೆದುಬಿಟ್ಟು ಕೊಡಬೇಕು. ಸೊ ಇವಾಗ ಎಗೈನ್ ಸೀರೆ, ಬ್ಲೌಸ್ ಪೀಸ್ ಇರ್ಬೋದು, ನೂರ ಒಂದು ರೂಪಾಯಿ ಕಾಣಿಕೆ ಇಟ್ಟು ಮಾಮೂಲಿ ಮಡ್ಲಕ್ಕಿ ಪ ಸಾಮಾನು ಅಂತ ಅಂದರೆ ಗೊತ್ತಿರುತ್ತಲ್ವ, ಕೊಬ್ಬರಿ, ಕಡಲೆ, ಬೆಲ್ಲ, ಕಾಯಿ, ಬಳೆ, ಸೀರೆ, ಬ್ಲೌಸ್ ಪೀಸು, ಹೂವು, ಹಾರ, ಬಾಳೆಹಣ್ಣು, ಸೊ ಈ ಥರ ಎಲ್ಲವನ್ನು ದೇವರಿಗೆ ಮಡ್ಲಕ್ಕಿಯಾಗಿ ಕೊಡುವಂಥದ್ದು. ಸೊ ಇವಾಗ ಅರ್ಚಕರು ಕೂಡ ಬಂದರು. ಸೊ ನೋಡ್ತಾ ಇರ್ಬೋದು, ನಾನು ಆಗಲೇ ಹೇಳ್ದಾಗೆ ಅವತ್ತು ಅಲ್ಲಿ ಫಂಕ್ಷನ್ ಕೂಡ ನಡೀತಿತ್ತು, ಒಂದು ಬೀಗ್ರೂಟ ನಡೀತಾ ಇತ್ತು. ಸೊ ಹಾಗಾಗಿ ಅವರು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿಸಿದ್ದಾರೆ. ಸೊ ಇವಾಗ ನಾನು ಏನು ಮಡ್ಲಕ್ಕಿ ಸಾಮಾನೆಲ್ಲ ತೊಗೊಂಡು ಬಂದಿದ್ದೆ ಅದನ್ನೆಲ್ಲ ದೇವರಿಗೆ ಮಡ್ಲು ಕಟ್ತಾ ಇದ್ದಾರೆ. ಸೊ ಎಸ್, ಎಲ್ಲವನ್ನ ನೀಟಾಗಿ ಪೂಜೆ ಎಲ್ಲ ಆಯಿತು. ಆ್ಯಂಡ್ ಪುಟಾಣಿ ಕೈನಲ್ಲಿ ಮಂಗಳಾರತಿ ತಟ್ಟೆ ಕೊಡಿಸ್ತಾ ಇದ್ದೀನಿ. ಆ್ಯಂಡ್ ಅವನು ಫಸ್ಟ್ ಮಂಗಳಾರತಿ ಮಾಡಿ ಅದನ್ನು ದೇವರಿಗೆ ಕೊಟ್ಟಿದ್ದಂಥದ್ದು. ಸೊ ಈ ಥರ ಇತ್ತು ಇವತ್ತಿನ ವ್ಲಾಗ್. ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. Thank you for watching. ನಮಸ್ಕಾರ.